ಕರೀಲೆ ಪೊಲೀಸರನ್ನ ಪ್ರಸಾದ. ಹೇಳಿ, ಏನಾಗಬೇಕಿತ್ತಿವ್ರೆ? ಯಾವರಿಂದ ಬಂದಿರಿ? ಏನು ಪ್ರಾಬ್ಲಮ್ಮು? ಸರ್, ನಾವು ನಮ್ಮ ಪ್ರತಾಪಣ್ಣನ ಕಡೆಯವ್ರು ಸರ್. ಪ್ರತಾಪ್ ಅಂತಂದು ನೀವು ಕರ್ಕೊಂಬಂದಿರಲ್ಲ ಸರ್, ಲಂಚ ತೊಗೊಂಡಿರೋ ಅಪರಾಧದ ಮೇಲೆ. ಓ, ಅದಾ? ಅದು ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು ರೀ. ಅದೆಲ್ಲ ನೀವು ಯಾರೂ ಅವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ಭಾಳ ಸೆನ್ಸಿಟಿವ್ ಕೇಸು, ಸಮಾಜದ ಏನಂತಾರೆ, ಸ್ವಾಸ್ಥ್ಯನ ಹಾಳು ಮಾಡೋಂಥ ಕೇಸು. ಆದ ಕಾರಣ ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಯಾರು ಅವ್ರನ್ನ ಮೀಟ್ ಮಾಡೋಂಗಿಲ್ಲ. ಅದೇನೇ ನಿಮ್ಮ ಕೇಸು ಅದೇನೈತೆ ಅದೆಲ್ಲ ನೀವು ಆಮೇಲೆ ಮಾಡ್ಕೊಳ್ಳಿ. ಬೇಲಂತೂ ಈಗ ನಿಮ್ಗೆ ಸದ್ಯಕ್ಕೆ ಸಿಗಲ್ಲ. ಕೋರ್ಟಿಗೆ ನಾವು ಹಾಜರಿ ಪಡಿಸ್ಬೇಕು. ಆಮೇಲೆ ಅದೆಲ್ಲ ಅವ್ರವ್ರು ಏನೇನು ಅಕ್ರಮ ಆಸ್ತಿ ಐತಿ ಅದನ್ನೆಲ್ಲ ನಾವು ಮಾಡ್ಬೇಕತ್ತೆಲ್ಲ ತುಂಬ ದಿನ ಆಗುತ್ತೆ. ಪಾಪ ನೀವು ಎಲ್ಲಿಂದನೋ ಹಳ್ಳಿಯಿಂದ ಬಂದಿರಿ ಕಾಣುತ್ತಾ, ನಿಮ್ಗೆ ತೊಂದರೆ ಆಗೋದು ಬೇಡ. ಅದೆಲ್ಲ ಆದ್ಮೇಲೆ ನಾವು ಸರಿ ಮಾಡ್ತೀವಿ, ನೀವು ಆರಾಮಾಗಿ ಹೋಗಿ ಈಗ. ಹಂಗಲ್ಲ ಸರ್, ಒಂದ್ಸರಿ ನಾವು ನಮ್ಮ ಮಗನ ಹತ್ರ ಮಾತಾಡ್ತಿದ್ವಿ ರೀ. ನಾವು ಬೇರೆ ಏನೂ ಮಾಡಲ್ಲ ಸರ್. ನಾವೆಲ್ಲ ಲಾಯರ್ ಮುಖಾಂತರ ಏನು ಮಾಡಬೇಕು ಅದು ಮಾಡ್ತೀವಿ. ಆದ್ರೆ ಒಂದ್ಸರಿ ಅವನ ಜೊತೆಗೆ ಮಾತಾಡ್ತಿದ್ವಲ್ಲ. ಹಾಂ, ನೀವೇನೇ ಮಾತಾಡೋದಿದ್ರು ಅದೆಲ್ಲ ಕೋರ್ಟಲ್ಲಿ ಮಾತಾಡಿ ಬಂದು. ಈಗ ನೀವು ಹೊರಡ್ಬೋದು. ಹೊರಡಿ ಇನ್ನ. ಅಲ್ಲ ಸರ್, ಇನ್ನ ಅವರು ತಪ್ಪು ಮಾಡ್ಯಾರ ಅಂತ ಏನೂ ಸಾಬೀತೇ ಆಗಿಲ್ಲಲ್ಲ ರೀ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರೋದವರು ಲಂಚ ತಗೋಬೇಕಾದಾಗ. ಅದಾದ್ಮೇಲೆ ಎಲ್ಲ ಲೆಕ್ಕಪತ್ರಗಳ ಪರಿಶೀಲನೆ ಮಾಡಕ್ಕೆ ಅವ್ರು ಇಡಿ ಅವ್ರ ಮನೆಗೆ ಹೋಗಿದ್ರಲ್ಲ, ಅದ್ರೊಳಗೆ ಒಂದ್ರದ್ದು ಲೆಕ್ಕ ಸಿಕ್ಕಿಲ್ಲ ಇನ್ನ. ಏನು ಅವರು ಏನ್ ಹೆಸರಲ್ಲೇ ಯಾರ ಹೆಸರಲ್ಲೇ ಏನೇನ್ ಮಾಡ್ಯಾರೋ ಅದು ಏನು ಲೆಕ್ಕ ಸಿಗ್ವಲ್ದಾಗೈತಿ. ಅವ್ರ ಹೆಂಡತಿ ಮಕ್ಕಳು ಅವು ಏನೇನ್ ಅದಾವೋ ಅವೆಲ್ಲಾನು ನಾವು ಮುಟ್ಕೋಲ್ ಹಾಕೋಬೇಕಾಗ್ತೈತಿ, ಮಾಡ್ಬೇಕಾಗತ್ತಾ. ನನಗನ್ಸೋ ಪ್ರಕಾರ ಅವ್ನ ಹೆಂಡತಿ ಮಕ್ಳ ಹೆಸರಲ್ಲಿ ಏನೂ ಮಾಡಿಲ್ಲ ಸರ್ ಅವನು. ಅದೆಲ್ಲ ನಾವು ನೋಡ್ಕೋತೀವ್ರಿ, ಅದೆಲ್ಲ ನಮ್ದು ಗೌರ್ಮೆಂಟ್ ಐತಿ, ನೋಡ್ತೀವಿ. ಯಾಕೆ ನೀವು ಅಷ್ಟಕ್ಕೊಂದು ತಲೆ ಕೆಡಿಸ್ಕೋತೀರಿ? ನಿಮ್ಮ ಮಗ್ ಏನಾಗಿಲ್ಲ, ಆರಾಮಾಗಿ ಅದಾರ, ಆರಾಮಾಗಿ ನಾವು ಕೊಡ್ತೀವಿ, ಎರಡೊತ್ತು ಊಟ ಮಾಡ್ತಾರ, ಕೋರ್ಟಿಗೆ ಹಾಜರುಪಡಿಸ್ತೀವಿ. ಈಗ ಅವರು ಸಾಬೀತು ಮಾಡೋರ್ಗು ನಾವಂತ್ರ ಅವ್ರಿಗೆಲ್ಲೂ ಕಳ್ಸಂಗಿಲ್ಲ, ಇಲ್ಲೇ ಇರ್ತಾರೆ ಜೈಲಿಗೆ. ಅದಾದ್ಮೇಲೆ ನೀವು ಅವ್ರ ಹತ್ರ ಮಾತಾಡ್ಬೋದು. ಕೋರ್ಟ್ ಪರ್ಮಿಷನ್ ಇಲ್ಲದೆ ನೀವೇನು ಮಾಡಂಗಿಲ್ಲ. ದಯವಿಟ್ಟು ಇಲ್ಲಿಂದ ಹೊರಡಿ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡಿ. ಆರಾಮಾಗಿದ್ದಾರೆ ನಿಮ್ಮ ಮಗ. ಸರ್, ಒಂದ್ಸರಿ ರೀ, ನಿಮ್ಗೆ ಕನ್ನಡ ಬರುತ್ತಿಲ್ರಿ? ಒಂದ್ ಸರಿನೂ ಇಲ್ಲ, ಎರಡು ಸರಿನೂ ಇಲ್ಲ. ಅಲ್ಲಿ ಏನ್ರಿ ಅವ್ರಿಗಿರೋದು? ಎಷ್ಟ್ರಿ ಸ್ಯಾಲ್ರಿ ತಿಂಗಳ? ಹಾ, ಎಷ್ಟ್ರಿ ಅವ್ರಿಗೆ ಸ್ಯಾಲ್ರಿ ಬರ್ತದೆ ತಿಂಗಳ? ಅದ್ರಕ್ಕಿನ್ನ 10ರಷ್ಟು ಆಸ್ತಿ ಮಾಡ್ಯಾರ. ಹೆಂಗ್ ಸಾಧ್ಯ ಹೇಳಿ? ಒಂದ್ ಮನುಷ್ಯ ಹಂಗ ಆಸ್ತಿ ಮಾಡಕ ಹೆಂಗ್ ಸಾಧ್ಯ? ನೀವೇ ಹೇಳಿ ಹೋಗ್ಲಿ. ಹಾ, ತಂದೆ ತಾಯಿಯಾಗಿ. ಇಷ್ಟೇ ಅಲ್ಲ, ಅಲ್ಲೂ ಬರ್ತಾರ ನಿಮ್ಮೂರ್ಗುನು, ಅದ್ರದ್ದು ಎಲ್ಲಾನು ಆಸ್ತಿದು ವಿವರ ಕೇಳ್ತಾರ. ನೀವೇನಾರ ಅಲ್ಲಿ ಏನು ಕೊಡ್ಲಿಲ್ಲ ಅಂದ್ರೆ ಮುಂದೆ ಪ್ರಾಬ್ಲಮ್ ನಿಮ್ಗೆ ಆಗ್ತಾವು. ಸರ, ನಾವಂತೂ ಊರಾಗಿರೋ ಆಸ್ತಿ ಎಲ್ಲಾನು ನಮ್ದಂತ್ರು, ಅದೆಲ್ಲ ಪಿತ್ರಾರ್ಜಿತ ಆಸ್ತಿ. ನೀವು ಬೇಕಾದ್ರೆ ಬಂದು ನೋಡ್ರಿ. ಸ್ವಯಾರ್ಜಿತ ಪಿತ್ರಾರ್ಜಿತ ನಾ ಎಲ್ಲದಕ್ಕೂ ಲೆಕ್ಕಪತ್ರ ಕೊಡ್ತೀನಿ. ನಾವು ಒಂದು ಖರ್ಚು ಮಾಡಿದ್ದಕ್ಕೂ ಲೆಕ್ಕ ಇಟ್ಟೀನಿ, ಎಷ್ಟು ಬಂತು ಎಷ್ಟು ಹೋತು. ಸರ, ನಾವು ರೈತರ್ರಿ, ನಾವು ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕಿ ಬಾಳೆ ಮಾಡ್ರ. ನಾವು ಇರ್ಬೋದು, ನಮ್ಮ ಹತ್ರ ಭೂಮಿ ಇರ್ಬೋದು, ನಾವು ದುಡ್ದು ನಾವು ಮಾಡೀವಿ ಅದನ್ನ. ನಾವು ಕಷ್ಟಪಟ್ಟು ನಾವು ಗಳಿಸಿರೋದು. ನೀವು ಬಂದು ಏನಾದರೂ ಕೇಳಿ ಕೊಡ್ತೀವಿ. ಒಂದ್ಸರಿ ನಮ್ಮ ಮಗನ ಹತ್ರ ಮಾತಾಡೋಕೆ ನಮ್ಗೆ ಅವಕಾಶ ಮಾಡಿಕೊಡ್ರಿ ದಯವಿಟ್ಟು. ಇದು ಕಳಕಳಿಯ ಮನವಿ. ನೀವು ನಾನೇನು ಹೊರಗೆ ಬಿಟ್ಟು ನನ್ನ ಮಗನ ಜೊತೆಗೆ ಮಾತಾಡ್ಸ್ರಿ ಅಂತ ಹೇಳಕತ್ತಿಲ್ಲ. ಅವ್ನು ಅಲ್ಲೇ ಒಳಗಿರ್ಲಿ, ನಾವು ಇಲ್ಲೇ ಹೊರಗಿದ್ದ ಮಾತಾಡಿ 2 ನಿಮಿಷ, ನಾವೇನು ಜಾಸ್ತಿ ಹೊತ್ತು ತಗೊಳ್ಳಲ್ಲ. ದಯವಿಟ್ಟು ಇದು ನಮ್ಮ ಮನವಿ ಅನ್ಕೊಳ್ಳಿ. ಆಯ್ತಾಯ್ತು, ಅದೇನು ಮಾತಾಡ್ತಿರೋ ಮಾತಾಡ್ಕೊಳ್ಳಿ ಹೋಗಿ. ರೀ, ರೀ 120 ಬನ್ನಿ ಇಲ್ಲಿ. ಏನು ಸರ? ಏನಿಲ್ಲ, ನಾನು ಸ್ವಲ್ಪ ರೌಂಡ್ಸ್ಗೆ ಹೋಗಿ ಬರ್ತೀನಿ, ಸ್ವಲ್ಪ ಲಕ್ಷ್ಯ ಇರಲಿ, ಏನು ಮಾತಾಡ್ತಾರೆ ಏನಿಲ್ಲ ಅಂತೇಳಿ. ಸೆನ್ಸಿಟಿವ್ ಕೇಸು, ಹುಷಾರಾಗಿರಿ. ಹ್ಞೂ ಸರ್. ಒಂದು 5 ನಿಮಿಷ ಕೊಡಿ ಅಷ್ಟೇ ಮಾತಾಡಕ್ಕೆ, ಅದಕ್ಕೆ ಜಾಸ್ತಿ ಕೊಡಬೇಡಿ, ಕಳಿಸ್ಬಿಡ್ರಿ ಮನೆಗೆ, ಸುಮ್ಮನೆ ಸೀನ್ ಕ್ರಿಯೇಟ್ ಆಗೋದು ಬೇಡ ಏನು. ಹ್ಞೂ ಸರ್, ಓಕೆ ಸರ್. ಸ್ವಲ್ಪ ಬೇಗ ಮುಗಿಸ್ರಿ ಯಜಮಾನ್ರ. ಹ್ಞೂ ಸರ್, ಹ್ಞೂ. ಪ್ರತಾಪ ಅಣ್ಣ, ಅಪ್ಪ ಅಪ್ಪ ಅಪ್ಪ, ಹೆಂಗಾರ ಮಾಡಿ ಇಲ್ಲಿಂದ ಬಿಡಿಸ್ ಕರ್ಕೊಂಡು ಹೋಗಪ್ಪ. ಇವ್ರು ಏನೇನೋ ಸುಳ್ಳು ಸುಳ್ಳು ಆಪಾದನೆ ಹೇಳಿ ನನಗೆ ಜೀವ ತಿನ್ನಕತ್ತಾರ. ಹಾಂ, ಅದೇನೈತಿ ಅದನ್ನ ನೋಡ್ಕೋತಾರ. ನೀನು ನಿಜವಾಗ್ಲೂ ತಪ್ಪು ಮಾಡಿಲ್ಲ ಅಂದ್ರೆ ಹೊರಗೆ ಬರ್ತಿ ಖಂಡಿತವಾಗ್ಲು, ಅದ್ರಾಗೇನು ಇನ್ನೊಂದು ಮಾತಿಲ್ಲ. ಆದ್ರೆ ನೀನು ಎಷ್ಟೋ ಸರಿ ಎಚ್ಚರಿಕೆ ಕೊಟ್ಟರು ತಿದ್ಕೊಳ್ಳಿಲ್ಲ. ಅದ್ರದ ಈಗ ನಾವೆಲ್ಲರೂ ಅನ್ಭವ್ಸಂಗಾಗಿರೋದೀಗ. ಅಪ್ಪ, ನೀನು ಅವ್ರ ಮಾತು ನಂಬ್ತಿಲ್ಲಪ್ಪ. ನನಗೆ ಆಗದೆ ಇರೋರು ನೀಟಾಗಿ ಷಡ್ಯಂತ್ರ ಮಾಡಿ ಇದ್ರೊಳಗೆ ನನ್ನನ್ನು ಸಿಗ್ಸಾರಪ್ಪ. ಆ ಮುದುಕಿ ವೇಷದಾಗ ಬಂದು ಬೇಕಂತ ಲಂಚ ಕೊಡೋ ರೀತಿ ನನಗೆ ಮಾಡಿ ನಾ ಸಹಾಯ ಮಾಡಕ್ ಹೋಗಿದ್ದಪ್ಪ. ಎಟ್ಲೀಸ್ಟು ಈಗಾದ್ರೂ ನನ್ನ ಮಾತು ನಂಬಪ್ಪ. ನಿನ್ನ ಮಗ ನಾನು, ನಿನ್ನ ಮಗ ಈಗ ಜೈಲಿಗದನ, ನಿಂದು ಮರ್ಯಾದೆ ಹೋಗುತ್ತಾ ನಾ ಜೈಲಿಗೆ ಹೋದ್ರ? ಇವ್ರೇ ಬೇಗ ಮುಗಿಸಿ.
ಮಾವ.
ಅಪ್ಪ, ಇದಕ್ಕೆ ಅಕ್ಕಿನ ಕರ್ಸಿರಿ, ಬೇಕಂತ ನನಗೆ ಅವಮಾನ ಮಾಡ್ಬೇಕಂತ ಅಕ್ಕಿನೂ ಕರ್ಕೊಂಬಂದಿರಿ ನೀವು. ಏನಪ್ಪ ಇದು? ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀನ, ಒಂದ್ ಸ್ವಲ್ಪ ಸುಮ್ಮನೆ ಇರ. ಬಂದ್ಬಿಟ್ಟ. ಅಲ್ಲವಾ, ನೀ ಯಾಕೆ ಬಂದವ ಇಲ್ಲಿಗೆ? ಪೊಲೀಸ್ ಸ್ಟೇಷನ್ಗೆಲ್ಲ ನೀ ಯಾಕೆ ಬಂದಿ? ಆ
ಮಾವ, ಅದು ನಂಗೆ ಸಮಾಧಾನ ಆಗ್ಲಿಲ್ಲ. ಅತ್ತೀರಿಗೆ ಫೋನ್ ಮಾಡಿದೆ, ಅತ್ತೀರ ಹೋದ್ರನ್ರಿ ಪೊಲೀಸ್ ಸ್ಟೇಷನ್ಗೆ, ಏನಾತು ಅದ್ರದ್ದು ಏನ್ರ ಸುದ್ದಿ ಗೊತ್ತಾತನೋ ಅಂದ. ಇಲ್ಲವ ಹೋಗ್ಯಾರ ಅಂದ್ರು. ಯಾವ ಪೊಲೀಸ್ ಸ್ಟೇಷನ್ ಏನು ಅಂತ ಕೇಳಿದೆ, ಹಿಂಗಂದ್ರು. ನಂಗೆ ಸಮಾಧಾನ ಆಗ್ಲಿಲ್ರಿ ಮಾವ, ಅದಕ್ಕೆ ಬಂದೆ. ಹೆಂಗದಿರಿ?
ಹಾ, ನನಗೇನೋ ನಿನ್ನ ಮೇಲೆ ಅನುಮಾನ. ಯಾಕಂದ್ರ ಯಾರವ?
ಯಾರವ? ಯಾರು ಯಾರವ? ಏನ್ ಹೇಳಕತ್ತೀರಿ ನೀವು?
ನಾಟಕ ಆಡ್ಬೇಡ ಸುಮಿತ್ರ, ನೀ ನಾಟಕ ಆಡಿದ್ರೆ ನಂಬಕ್ಕ ನಾನು ಮೂರ್ಖ ಅಲ್ಲ. ನಾಟಕ ಆಡ್ಬೇಡ.
ಏನ್ ಹೇಳಕತ್ತೀರಿ? ಯಾರು ನಾಟಕ ಆಡಕತ್ತಾರ? ನಿಮ್ಗೆ ಹಿಂಗಾಗೈತಲ್ಲ ಅಂತ ಗೊತ್ತಾದಾಗಿದ್ದನು ಸಮಾಧಾನ ಇಲ್ಲ ಗೊತ್ತನ? ಹುಡುಗರ್ಗೆ ಏನ್ ಹೇಳ್ಬೇಕು ನಾನು?
ಹಾ ಹಾ, ಹೇಳ್ಬಿಡ ಹುಡುಗರಿಗೆಲ್ಲರಿಗೂ ನಿಮ್ಮಪ್ಪ ಹಿಂಗ ಲಂಚ ತಗೊಂಡು ಸಿಕ್ಕಾಕೊಂಡನ, ಈಗ ನಾನು ಹೋಗಿ ಟಿವಿಯಾಗೆಲ್ಲ ಹೇಳ್ತೀನಿ, 3 ಹೊತ್ತು ಟಿವಿಯಾಗ ಬರುತ್ತಾ ನಿಮ್ಮಪ್ಪ ನಾಲಾಯಕ್ ಅಂತ ಎಲ್ಲ ಹೇಳ್ಬಿಡು. ಮತ್ತೇನೈತಿ ಈಗ? ಅದಕ್ಕ ನನ್ನನ್ನು ಆಡ್ಕೋಬೇಕಂತನ ಇಲ್ಲಿವರೆಗೂ ಬಂದಿ ನೀನು, ಹೌದಿಲ್ಲ? ಅಣ್ಣ, ಏನ್ ಮಾತಾಡಕತ್ತಿ ನೀನು? ಅತ್ತಿಗೆಮ್ಮ ಅಷ್ಟು ಬೇಸರ ಮಾಡ್ಕೊಂಡು ನೊಂದ್ಕೊಂಡು ನೀನು ನೋಡ್ಬೇಕಂತ ಅಲ್ಲಿಂದ ಓಡ್ಕೊಂಡು ಬಂದಾರ ಅಂತರ್ಗೆ ಈ ತರ ಅವಮಾನ ಮಾಡೋದು ಸರಿಯಲ್ಲ ನೀನು. ನೀ ಸುಮ್ಮನೆ ನಿಂತ್ಕೊಳ್ಳಿ, ನೀ ಸುಮ್ಮನೆ ನಿಂತ್ಕ. ನನಗ ಎಲ್ಲ ಗೊತ್ತೈತಿ, ನೀವೇನ್ ನಾಟಕ ಆಡಕತ್ತೀರಿ, ಏನ್ ಮಾಡಕತ್ತೀರಿ ಎಲ್ಲ ಗೊತ್ತಾಗತ್ ನನಗ. ನನ್ಗೇನ, ನಾನು ಇಷ್ಟು ವರ್ಷ ಸಿಕ್ಕ ಕಳ್ದ ಇರವ, ಈಗ ಈಗ ಒಂದು ಮುದುಕಿಂದ ಸಿಕ್ಕಾಕತ್ತೀನಂದ್ರ ಅದ್ರಾಗ ಇಕ್ಕಿದು ಏನ ಕೈವಾಡ ಐತಿ, ಬೇಕು ಬೇಕು ಅಂತಾನೆ ನನ್ನ ಜೀವ ತಿನ್ಬೇಕಂತಾನೆ ಇಕ್ಕಿದ್ದೆಲ್ಲ ಮಾಡಕತ್ತಾಳ. ನೀ ಈ ಕಡೆ ಬಾ ತಾಯಿ, ನೀ ಇಲ್ಲಿ ಬಾ ಇಲ್ಲಿ. ಅವಂದು ಅದೇನ ಅಂತಾರಲ್ಲ, ಮೀಸಿ ಮಣ್ಣಾಗಿಲ್ಲ ನಾ ಜಾತಿ, ಈಚೆ ಕಡೆ ಬಾ ಇಲ್ಲಿ ನೀನು.
ನೀನು ಏಟ್ರ ಉಪಯೋಗ ಇದ್ರ ಇಂಥದ್ದು ಮಾತಾಡೋದಿಲ್ಲ. ಏನು, ಆ ಹುಡುಗಿನ ನೀನು ನೋಡಿ ಫೋನ್ ಮಾಡಿರೋದು ನಮಗ. ಅದಪ್ಪ, ಅದ ಇಲ್ಲೇ ಅರ್ಥ ಮಾಡ್ಕೋ. ಆಕಿ ನನ್ನನ್ನ ಫಾಲೋ ಮಾಡಕತ್ತಿದ್ಲು. ಯಾಕಂದ್ರ ನಮ್ಮ ಆಫೀಸ್ ಹತ್ರ ಈಕಿಗೇನ್ ಕೆಲಸ? ಅದು ಈ ಕೊಬ್ಬಕ್ಕೆ ಬಂದಿದ್ದಿಲ್ಲ, ಯಾವನ ಗಣಮಗನ್ ಕರ್ಕೊಂಡ್ ಬಂದಿದ್ಲು. ಏನ್ ಹೇಳಕತ್ತಿ ನೀನು?
ಮಾವರ.
ಒಂದ್ ನಿಮಿಷ ತಡಿಯವ್ವ, ಅವ ಏನ ಹೇಳಕತ್ತಾನ.
ಮಾವರ, ನಾ ಅವ್ರ ಆಫೀಸ್ ಹತ್ರ ಹೋಗಿದ್ ನಿಜ ರೀ. ನಾನು ನನ್ನ ಫ್ರೆಂಡ್ ರೀ ಅವ, ನನ್ನ ಬಾಲ್ಯ ಸ್ನೇಹಿತ. ನಾವೆಲ್ಲ ಒಟ್ಟಿಗೆ ಕಲ್ತೀವ್ರಿ ಸಾಲ್ಯಾಗ. ಅವ ನಾನು ಸೇರಿ ಒಂದೇನೋ ಬಿಸ್ನೆಸ್ ಮಾಡಬೇಕು ಅಂತ ಮಾಡಿದ್ದೀವ್ರಿ. ಆ ಬಿಸ್ನೆಸ್ ಇಂದ ಇದಕ್ಕೋಸ್ಕರ ಅವ ಅಪ್ಲಿಕೇಶನ್ ಹಾಕಿದ್ನಂತ್ರಿ ಮೊದ್ಲ ಇವ್ರ ಹತ್ರ. ಇವರು ರಿಜೆಕ್ಟ್ ಮಾಡಿದ್ರು, ಲಂಚ ಕೇಳಿದ್ರು ಅಂತ ಹೇಳಿ ಇವರು ನಿಮ್ಮ ಬಾಸ್ನ ಕಳ್ಸಂದಿದ್ರಂತ ಪ್ಯೂನ್ ಕಳಿಸ್ದಾಗ. ಅದಕ್ಕೆ ಅವನ ಅದಕ್ಕೆ ಮಾಲೀಕ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ ಅಲ್ಲಿ ಹೋಗಿದ್ವಿ. ಅದು ಬಿಟ್ರೆ ಇವ್ರನ್ನ ಸಿಕ್ಕಾಕಿಸಿದ್ರಾಗ ನಾನೇನ್ರಿ ಮಾಡ್ತೀನಿ ರೀ ಮಾವರ?
ನೋಡು, ನೀನು ಕೆಲಸ ಮಾಡೋ ಆಫೀಸ ಗೌರ್ಮೆಂಟ್. ಗೌರ್ಮೆಂಟ್ ಆಫೀಸ್ ಅಂದ್ಮ್ಯಾಗ 108 ಮಂದಿ ಬರ್ತಿರ್ತಾರ, 108 ಮಂದಿ ಹೊಕ್ಕಿರ್ತಾರ. ಹಂಗಂತ ಹೇಳಿ ನಿನ್ನ ಹೆಂಡತಿನ ನಿನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ದಾಳ ಅನ್ನೋದನ್ನ ಬಿಡು. ಆ ಹುಡುಗಿ ಮೇಲೆ ಅನ್ಯಾಯ ಹೋಗ್ಬೇಡ. ನನಗ ನೀ ಎಷ್ಟು ನೀರ ಮುಳುಗ್ತಿ ಅನ್ನೋದು ನನಗೆ ಗೊತ್ತೈತಿ. ಏನು ನೀ ಮಾಡಿರೋ ಎಲ್ಲ ಅಪರಾಧನೂ ನಿನ್ನ ಹೆಂಡತಿ ಮೇಲೆ ಹಾಕಿ ಈ ಥರ ಗುಮ್ಮನ್ ಗುಸ್ಕುನಂಗೆ ಮಾತಾಡೋದು ಚಲೋ ಅಲ್ಲ, ಹೇಳ್ತೀನಿ ನೋಡಿ ನಾನು. ಯಾರು ಹೆಂಗೆ ಅನ್ನೋದೆಲ್ಲ ಗೊತ್ತಾಗತೈತಪ್ಪ, ಎಲ್ಲ ಗೊತ್ತಾಗತೈತಿ. ನಾನು ಇನ್ನೂ ಹೊರಗಾಕಿ 3 ದಿನ ಆಗಿಲ್ಲ, ಅಗ್ಲೇಕಿಗೆ ಬೇರೆ ಸ್ನೇಹಿತ, ಇಲ್ಲದೇ ಇರೋ ಸ್ನೇಹಿತ, ಇಷ್ಟು ವರ್ಷ ಇಲ್ಲದೇ ಇರೋ ಸ್ನೇಹಿತ ಎಲ್ಲ ಹುಟ್ಕೊಂಡ್ಬಿಡ್ತಾರೆ. ಫ್ರೆಂಡು, ಕ್ಲಾಸ್ಮೇಟು, ಮತ್ತಿಕಿ ಬಿಸ್ನೆಸ್ ಮಾಡೋದು. ಬಾ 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 ಬಾ. ಅಪ್ಪ, ಮೊದ್ಲ ಎಲ್ಲಿ ಎಲ್ಲ ಮೊದ್ಲಿಂದಾನೂ ಇದ್ವು ಈಕಿಗೆ ಎಲ್ಲ ಕಳ ಸಂಬಂಧನೂ. ಅದು ಎಲ್ಲಾನು ತೆರೆ ಮೆರೆಗಿದ್ವು. ಈಗ ನಾನ ಬಿಟ್ಬಿಟ್ಟಿನಾ, ಅದಕ್ಕೆ ಎಲ್ಲಾನು ತೆರೆ ಮುಂದೆ ಬರಕತ್ತಾವ ಈಗ ಅಷ್ಟ. ಏಯ್ ನಾಲಾಯಕ, ಬಾಯ್ ಮುಚ್ಚ, ಮುಚ್ಚ ಬಾಯ್. ನನ್ನ ಸೊಸಿ ಮ್ಯಾಗ ಇನ್ನೊಂದು, ನನ್ನ ಸೊಸಿ ಕ್ಯಾರೆಕ್ಟರ್ ವಿರುದ್ಧ ನೀ ಇನ್ನು ಒಂದು ಮಾತು ಮಾತಾಡಿದ್ರು ನಾನು ಅಪ್ಪನದು ನೋಡೋದಿಲ್ಲ, ಇಲ್ಲಿಂದ ನಾನು ಹೊಕ್ಕಿನಿ. ಈಗ ನಿನ್ನನ್ನು ನಾವು ಬಿಡ್ಸಕ್ಕಾಗಿಲ್ಲ. ಎಲ್ಲಾನು ನಿನ್ ಸಾಬೀತಾಗೋವರೆಗೂ ನಾವೇನು ಮಾಡೋಕ್ಕಾಗಲ್ಲ. ನಾ ಬೇಲಿಗೆ ಅಪ್ಲೈ ಅಂತೂ ಮಾಡ್ತೀನಿ. ಯಾಕಂದ್ರೆ ಮಗ ಅಲ್ಲ, ಹಡ್ದಿರೋ ತಪ್ಪಿಗೆ ಹಣೆ ಬರನು ನಾನಾ ಬರಿಬೇಕಾಗೈತಿ ಈಗ. ಅದ ಒಂದು ಕಾರಣಕ್ಕನ ಏನಾಗುತ್ತಾ ಆಗ್ಲಿದು. ನಿನಗ ಕಿಂಚಿತ್ತೂ ನಿನಗ ನೀ ಮಾಡಿರೋ ತಪ್ಪು ಅಂತ ಎಲ್ಲಿವರೆಗೂ ಅನ್ಸಲ್ಲ ನೋಡು, ಅಲ್ಲಿವರೆಗೂ ನಾವೇನ್ ಸಹಾಯ ಮಾಡಿದ್ರು ನಿನಗೇನು ಆಗೋದಿಲ್ಲ. ಪಾಪ ಹುಡುಗಿ ಹೆಣ್ಮಗಳಾದ್ರೂ ನನ್ನ ಗಂಡ ಹಿಂಗ ಅಂತಂದು ಇಲ್ಲಿವರೆಗೂ ಹುಡುಕೊಂಡು ನೋಡಕ್ ಬಂದವಳು ನಿನ್ನ. ನೀ ಮಾತಾಡ್ಬೇಕಾಗಿದ್ದ ಆ ಹುಡುಗಿಗೆ. ಇನ್ನೂ ಅನುಭವಿಸ್ತಿಲ್ಲ ನೀನು, ಇನ್ನೂ ಅನುಭವಿಸ್ತಿದ್ದಿ. ಹಾ ಹಾ ಹಾ, ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ನೀವು ಯಾರು ನನಗೆ ಎಂದೂ ಸಪೋರ್ಟ್ ಮಾಡಿಲ್ಲ. ನಾನ ದುಡ್ದು ನಾನ ಎಲ್ಲ ಮಾಡ್ಕೊಂಡಿದ್ದೆ. ಅದಕ್ಕೂ ಈಕಿಯಿಂದ ನಿನ್ನಿಂದ ಸಂಸ್ಕಾರ ಬಂದಿರೋದು. ನಿಮ್ಮಿಂದ ನಾನು ಈ ಪರಿಸ್ಥಿತಿಗೆ ಬಂದಿರೋದು. ಇಲ್ಲ ಅಂದಿದ್ರೆ ಇಷ್ಟು ವರ್ಷ ನಾನು ಅದನ್ನ ತಗೊಂಡಿನಿ, ಏನೂ ಆಗಿಲ್ಲ ನನಗೆ. ಈಗ ಹೆಂಗ ಆಗ್ಬಿಡ್ತಿತ್ತ? ಆ ಪಾಪದ ಕೊಡ, ಪಾಪದ ಕೊಡ ಅಂತಿರುತ್ತೆ ನೋಡು, ಅದು ತುಂಬಕು. ಈಗ ತುಂಬೈತಿ, ಅನುಭವಿಸಕತ್ತಿದ್ದಿ ಅಷ್ಟ. ಯಾವ್ದೋ ಒಂದು ಜನ್ಮದಾಗ ಏನೇನೋ ಒಂಚೂರು ಚೂರು ಒಳ್ಳೇದು ಮಾಡಿದ್ದಿ ಕಾಣುತ್ತಾ, ಅದ ನೀನು ಇಷ್ಟು ದಿನ ಕಾಪಾಡಿದ್. ಅಪ್ಪ, ಹೋಗ್ಲಿ ಬಿಡ್ರಿ, ನೀವು ಟೆನ್ಷನ್ ಮಾಡ್ಕೋಬೇಡ್ರಿ, ಬೆಕ್ಕು ಬರಕತ್ತಾವ.
ಏನು ಹೋಗ್ಲಿ ಬಿಡ್ಬೇಕ್ಲೇ ಪ್ರಸಾದಿ? ಆ ನಮ್ಮನ್ನ ನಮ್ಮನ್ನ ಅಷ್ಟ್ರನ್ನ ಮನೆಯಿಂದ ಹೊರಗೆ ಹಾಕ್ಯಾನ. ನಾವಿನ್ನೂ ತೋಟದ ಮನೆಗೆ ಅದೀವಿ. ಇವ ಕಂಪ್ಲೇಂಟ್ ತಗೊಂಡ್ರು ಅದ್ರದ್ದು ಏನು 1 ರೂಪಾಯಿದ್ ಕೆಲಸ ಆಗಿಲ್ಲ. ಅದು ಏನು ನಾವು ಅನ್ಭವಿಸಕತ್ತಿರೋದು? ತಂದೆ ತಾಯಿ ಅದಾರ ಅನ್ನೋದರ ನೋಡ್ದ ಹೋಗ್ಲಿ. ಆಸ್ತಿ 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 ಅಂದ, ರೊಕ್ಕ ರೊಕ್ಕ ರೊಕ್ಕ. ನೋಡು, ರೊಕ್ಕ ಎಲ್ಲಿ ಕರ್ಕೊಂಬಂದ್ ಕುಂತ್ಕೊಂಡೈತಿ. ನನಗೆ ಗೊತ್ತೈತಪ್ಪ, ನನಗೆ ಗೊತ್ತೈತಿ, ನೀವು ಯಾವತ್ತೂ ನನಗೆ ಸಪೋರ್ಟ್ ಮಾಡಲ್ಲ. ನನಗ ಇನ್ನ ಐತದ ಅನುಮಾನ. ನಾನು ಯಾಕಂದ್ರೆ ಮೊದ್ಲೇ ಮಗ ನಾನ ಅಲ್ಲ, ನಾನು ನಿಮ್ಮ ಮಗನರ ಹೌದಾ ಅಲ್ಲ, ಏನು ಮಕ್ಕಳು ಪಕ್ಕಳು ಲೇಟ್ ಆಗೋದು ಅಂತ ನನ್ನ ತಗೊಂಬಂದು ಸಾಕಿರೇನಂತ ನನಗೀಗೂ ಅನುಮಾನ ಐತಿ. ವಾಹ್, ಶಬಾಷ್ ಶಬಾಷ್ ಪ್ರಸಾದ, ಬಾ, ನಮ್ಮ ಕರ್ತವ್ಯ ನಾವು ಮಾಡೋಣ. ಇವ್ ಮೆಚ್ಚಕ್ಕೋಸ್ಕರ ನಾನೇ ನೀವು ನಪ್ಪ ಹುಟ್ಟಿಲ್ಲ. ಬಾ, ಹೋಗನ್ ಬಾ. ತಾಯಿ, ನಡಿವ ನಡಿ. ಅವಂಗ ಯಾರ ಮೇಲೆ ಹೆಂಗೆ ಹೆಂಗ ಆಪಾದನೆ ಹಾಕ್ಬೇಕು ಅನ್ನೋದ್ರಾಗ ಅದನ. ಅವ ಏನ್ ತಪ್ಪು ಮಾಡ್ಯಾನ, ಅದು ತಿದ್ಕೊಳೋದು ಹೆಂಗ, ಮುಂದೆ ತಿದ್ಕೊಂಡು ಭಾಳ ಹೆಂಗ್ ಮಾಡ್ಬೇಕು ಅನ್ನೋದಕ್ಕೆ ಅರ್ಥ ಆಗೋಲ್ದು. ಯಾರ ಮ್ಯಾಗ ಈ ಆಪಾದನೆ ಹಾಕಿ ಏನ್ ಅನ್ಲಿ ಅಂತ ಕಾಯಕತ್ತಾನ. ನಡಿ ತಾಯಿ, ನಡಿ ನಡಿ ನಡಿ, ನೀ ನಡಿ. ನೀ ಇಂಥರ್ ಸಂಬಂಧ ಕೊರ್ಗಾಕ ಅವ ಅದಕ್ಕೆ ಲಾಯಕ್ಕಿಲ್ಲ. ನಡಿ, ನೀ ನಡಿ, ಹೇಳ್ತೀನಿ ನಡಿ. ಇನ್ನೊಮ್ಮೆ ನೀ ನನಗೆ ಹೇಳ್ದ ಕೇಳ್ದ ಇಂತಲ್ಲೆಲ್ಲ ಬರೋ ಪ್ರಯತ್ನ ಮಾಡ್ಬೇಡ, ಹೇಳಿ ನೋಡ, ನಡಿ.
ಮಾವರದ ಹಂಗಲ್ರಿ, ಬೇಲ್ ಗಿಲ್ ಮಾಡಿ ಏನಾರು ಮಾಡಿ ಬಿಡಿಸ್ಕೊಂಡು ಹೋಗನ್ರಿ ಮಾವರ.
ಹಾ ಹಾ, ನೀನು ಮೊಸಳೆ ಕಣ್ಣೀರ್ ಹಾಕಿದ ತಕ್ಷಣ ನಾನೇನ್ ಕರಿಗಿ ವಾಪಸ್ ನಿನ್ನ ಮನೆ ಕರ್ಕೊಂಡು ಕೂರ್ತೀನಿ ಅಂತ ಅನ್ಕೋಬೇಡ. ನೀ ಬಾಳ ಅಂತ ಹೇಳಿ ನಾ ಬಿಟ್ಬಿಟ್ಟಿನಿ. ಎಷ್ಟು ನಾ ಗೋಗರ್ದ, ಹೋಗ್ಬೇಡ ಶಾರ್ದ, ಸುಮಿತ್ರಾ, ಹೋಗ್ಬೇಡ ಸುಮಿತ್ರಾ ಅಂತಂದು. ಲೇ ನಾಲಾಯಕ್ಕ, ನಿನಗ ನಿನ್ ಹೆಂಡತಿ ಹೆಸ್ರ ನೆನಪಿಲ್ಲಲ್ಲ ನಿನಗ?